ಚಿತ್ತಾಪುರದ ಪರೇಡ್ ಫೈಟ್ ಕಾವು ಹಾಗೆ ಇದೆ. ಶಾಂತಿ ಸಭೆ ಕರೆದಿದ್ದಂತಹ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಅಶಾಂತಿ ಅವತ್ತು ಮೈದೆಳೆದಿತ್ತು. ಸಾಕಷ್ಟು ಗಲಾಟೆ ಕೂಡ ಆಯಿತು. ಇದೆಲ್ಲದರ ನಡುವೆ ಆರ್ಎಸ್ಎಸ್ಗೆ ಕೋರ್ಟ್ ಗುಡ್ ನ್ಯೂಸ್ ಕೊಟ್ಟಿದೆ.
ರಾಜ್ಯ ಮಾತ್ರವಲ್ಲ, ಇಡೀ ದೇಶದ ಚಿತ್ತ ಚಿತ್ತಾಪುರದತ್ತ ಕಡೆ ವಾಲಿದೆ. ಪಥಸಂಚಲನ ಮಾಡಿದ್ರೆ ಚಿತ್ತಾಪುರದಲ್ಲೇ ಮಾಡಬೇಕು ಅಂತ ದಲಿತ ಸಂಘಟನೆಗಳು ಮುಗಿಬಿದ್ದಿವೆ. ಅದು ನವೆಂಬರ್ 2ರಂದೇ. ಇದು ಕಲಬುರಗಿ ಜಿಲ್ಲಾಡಳಿತಕ್ಕೆ ದೊಡ್ಡ ತಲೆನೋವಾಗಿತ್ತು. ಎಲ್ಲ ಸಂಘಟನೆಗಳ ಮುಖಂಡರ ಜೊತೆಗೆ ಶಾಂತಿ ಸಭೆ ಕರೆದಿತ್ತು. ಆದರೆ ಆ ಸಭೆಯಲ್ಲಿ ಶಾಂತಿ ಇರಲಿಲ್ಲ, ಅಶಾಂತಿ ಸೃಷ್ಟಿಯಾಗಿತ್ತು. ಚಿತ್ತಾಪುರದಲ್ಲಿ ಆರ್ಎಸ್ಎಸ್ ಪಥಸಂಚಲನ ಫೈಟ್. ಶಾಂತಿ ಸಭೆಯಲ್ಲಿ ದಲಿತ ವರ್ಸಸ್ ಸಂಘರ್ಷ. ಪಥಸಂಚಲನ ವಿಚಾರಕ್ಕೆ ಕಲಬುರಗಿ ಡಿಸಿ ಆರ್ಎಸ್ಎಸ್ ದಲಿತ ಸಂಘಟನೆಗಳ ಶಾಂತಿ ಸಭೆ ಕರೆದಿದ್ರು. ಒಂದೊಂದೇ ಸಂಘಟನೆಯ ಲಿಖಿತ ಹೇಳಿಕೆ ದಾಖಲಿಸಿಕೊಳ್ತಾ ಇದ್ರು. ಬಳಿಕ ದಲಿತ ಸಂಘಟನೆ ಆರ್ಎಸ್ಎಸ್ ಮುಖಂಡರ ನಡುವೆ ಮಾತಿನ ಮಲ್ಲಯುದ್ಧವೇ ನಡೆದು ಹೋಗಿದೆ. ಇದರಿಂದ ಬೇಸತ್ತು ಡಿಸಿ ತುರುನ್ನಂ ಶಾಂತಿ ಸಭೆಯಿಂದ ಕಾಲ್ಕಿತ್ತಿದ್ದಾರೆ. ನವೆಂಬರ್ 2ರಂದು ಆರ್ಎಸ್ಎಸ್ ಪಥಸಂಚಲನ ಮಾಡಿದ್ರೆ ಲಾಠಿ ಬಿಟ್ಟು ಸಂವಿಧಾನ ಪೀಠಿಕೆ ಹಿಡಿಯಲಿ ಅಂತ Bhim Army, ಜೈ ಭೀಮ್ ಸಂಘಟನೆಗಳು ಆಗ್ರಹಿಸಿದ್ವು. ಇದರಿಂದ ರೊಚ್ಚಿಗೆದ್ದ ಬಿಜೆಪಿ ಮುಖಂಡ ಅಂಬಾರಾಯ್ ಅಷ್ಟಗಿ, ಏನ್ ಬೇಕಾದ್ರೂ ಆಗಲಿ, ನಾವು ದಂಡ ಹಿಡಿದೇ ಪಥಸಂಚಲನವನ್ನ ಮಾಡ್ತೀವಿ ಅಂದ್ರು. ಅಷ್ಟಗಿ ಮಾತಿಗೆ ದಲಿತ ಸಂಘಟನೆಗಳು ಕೆಂಡ ಕಾರಿದ್ವು. ಕೂಗಾಟ ಗದ್ದಲ ನಡುವೆ ಶಾಂತಿ ಸಭೆ ಅಶಾಂತಿಯಲ್ಲೇ ಮೊಟಕುಗೊಂಡಿತ್ತು.
ನಾವು ಮತ್ತೆ ಇನ್ನೊಂದ್ಸರಿ ನಾವು DC madam ಅವರಿಗೆ ಹೇಳಿದೆವು, ಮೇಡಮ್ ಅವರೇ, ಅವ್ರು RSS ದವ್ರು ಮಾಡ್ತಾರಲ್ಲ ಕಾರ್ಯಕ್ರಮ ಮಾಡ್ಲಿ, ಮಾಡಕ್ ನಮ್ಗೆ ಯಾವ್ದು ಅಭ್ಯಂತರ ಇಲ್ಲ. ರಾಷ್ಟ್ರ ಧ್ವಜ ಮತ್ತು ಸಂವಿಧಾನ ಪೀಠಿಕೆಯನ್ನು ಹಿಡ್ಕೊಂಡು ಅವರು ಪಥಸಂಚಲನ ಕಾರ್ಯಕ್ರಮವನ್ನು ನಡೆಸಲಿ, ಅವರಿಗೂ ಕೂಡ ನಾವು ಸಪೋರ್ಟ್ ಮಾಡ್ತೀವಿ. ಅವಾಗ ಅವ್ರು ಈ ದಿನ ಮಾಡಿದ್ರು ನಾಳೆ ನಾವು ಮಾಡ್ತೀವಿ, ಒಂದಿನ ಬಿಟ್ಟು ಒಂದಿನ ನಾವು ಮಾಡ್ತೀವಿ ಅನ್ನೋಂಥ ಮಾತು ಕೂಡ ನಾವು ಜಿಲ್ಲಾಧಿಕಾರಿಗಳಿಗೆ ಹೇಳಿದೆವು. ಅವಾಗ ಇದೇ ಅಂಬಾರೆ ಅಷ್ಟಿಗೆ ಅಂತ ಹೇಳಿ ಒಬ್ಬ ಬಿಜೆಪಿ ಲೀಡರ್ ಎದ್ದಿ ಹೇಳ್ತಾನ, ಏ ಇಲ್ಲ, ಸಂವಿಧಾನದಲ್ಲಿ ಏನಾದ್ರೂ ಏನು ಹಿಡ್ಕೊಂಡು ನಾವು ಕಾರ್ಯಕ್ರಮವನ್ನು ಮಾಡ್ಬೋದು, ನಾವು ಲಾಠಿ ಹಿಡ್ಕೊಂಡೆ ಪಥ ಸಂಚಲನವನ್ನು ಮಾಡ್ತೀವಿ ಅಂತ ಹೇಳಿದಾಗ ನಾವೆಲ್ಲರೂ ಎದ್ದಿ ಅದಕ್ಕೆ ವಿರೋಧಿಸ್ತೀವಿ ಅಂತ ಹೇಳಿ ಅಂದಾಗ ನಮಗ ಅವರಿಗೆ ಮಾತಿನ ಚಕಮಕಿ.
ಶಾಂತಿ ಕಾಪಾಡ್ತಕ್ಕಂಥವ್ರಿಗೆ, ಶಾಂತಿ ನೆಲೆಸ್ಲಿಕ್ಕೆ ಸಲಹೆ ಸೂಚನೆ ಕೊಡ್ತಕ್ಕಂಥವ್ರಿಗೆ ಪೀಸ್ ಕಮಿಟಿ ಮೀಟಿಂಗ್ ಕರಿಬೇಕು. ಆದ್ರೆ ಜಿಲ್ಲಾಡಳಿತ ಯಾಕೋ ಏನೋ ಎಲ್ಲ ರೌಡಿ ಶೀಟರ್ಗೆ ಪೀಸ್ ಕಮಿಟಿ ಮೀಟಿಂಗ್ ಕರ್ದಾರ. ಜೈಲಿಗೆ ಹೋಗಿ ಬಂದವರೇ ಪೀಸ್ ಕಮಿಟಿ ಮೀಟಿಂಗ್ದಾಗ ಕುಂತಾರ. ನ್ಯಾಯಾಲಯ ಮತ್ತು ಜಿಲ್ಲಾಡಳಿತ ಏನ್ ಹೇಳ್ತದ ಅದು ಕೇಳ್ತೀವಿ ಅಂತ ಹೇಳಿ ಸಂಘದವ್ರು ನಾವು ಹೇಳಿದಾಗ, ಇಲ್ಲ ನೀವು ಹಿಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅಂತ ಹೇಳಿ ನಮ್ಮ ಮೇಲೆ ಉದ್ದೇಶಪೂರ್ವಕವಾಗಿ ನಮಗ ನಿರ್ದೇಶನ ಕೊಡ್ಲಿಕ್ಕೆ ಬಂದ್ರು ಕೆಲವರು.
ಶಾಂತಿ ಸಭೆಯಲ್ಲಿ ಸಂಘಟನೆ ಮುಖಂಡರ ಲಿಖಿತ ಹೇಳಿಕೆ ಪಡೆದಿರುವಂತಹ ಜಿಲ್ಲಾಧಿಕಾರಿ ಅಕ್ಟೋಬರ್ 30ರಂದು ಹೈಕೋರ್ಟ್ಗೆ ಲಿಖಿತ ವರದಿಯಲ್ಲಿ ಸಲ್ಲಿಸಲಿದ್ದಾರೆ. ರಾಜ್ಯ ಸರ್ಕಾರದ ಆದೇಶಕ್ಕೆ ಹೈಕೋರ್ಟ್ ತಡೆ.
RSS ಟಾರ್ಗೆಟ್ ಆಗಿದ್ದಂತೆ ಕಾಣಿಸುತ್ತಿದೆ ಎಂದ ಜಡ್ಜ್. ಸರ್ಕಾರಿ ಜಾಗಗಳಲ್ಲಿ ಖಾಸಗಿ ಸಂಘಟನೆಗಳು ಯಾವುದೇ ಕಾರ್ಯಕ್ರಮಗಳಿಗೆ ಅನುಮತಿಯನ್ನ ಪಡಿಬೇಕು ಅಂತ ಸರ್ಕಾರ ನಿಯಮ ಮಾಡಿದೆ. ಅದನ್ನ ಪ್ರಶ್ನೆ ಮಾಡಿ ಧಾರವಾಡ ಹೈಕೋರ್ಟ್ ಪೀಠದಲ್ಲಿ ಕೇಸ್ ಸಲ್ಲಿಕೆಯಾಗಿದ್ದು ನ್ಯಾಯಾಲಯ ತಡೆಯಾಜ್ಞೆ ನೀಡಿದೆ. ಸರ್ಕಾರದ ಆದೇಶಕ್ಕೆ ಧಾರವಾಡ ಹೈಕೋರ್ಟ್ ಪೀಠ ತಡೆಯಾಜ್ಞೆ ನೀಡಿದ್ದು ಇದು ಸರ್ಕಾರಕ್ಕೆ ಭಾರಿ ಹಿನ್ನಡೆಯಾಗಿದೆ. High Court ಹೇಳಿದ್ದೇನು? ಸಾರ್ವಜನಿಕ ಸ್ಥಳಗಳಲ್ಲಿ 10 ಜನ ಸೇರಿದರೆ ಅಪರಾಧವೆಂದು ಸರ್ಕಾರ ಹೇಳಿದೆ. ರಸ್ತೆ, ಪಾರ್ಕ್, ಮೈದಾನ ಪ್ರವೇಶಕ್ಕೆ ನಿರ್ಬಂಧ ವಿಧಿಸಿದ್ದಾರೆ. ಪೊಲೀಸ್ ಕಾಯ್ದೆ ಅಧಿಕಾರವನ್ನು ಸರ್ಕಾರ ಚಲಾಯಿಸಿದೆ. ಸಂವಿಧಾನದ ವಿಧಿ 19 ಸಬ್ ಕ್ಲಾಸ್ 1 AB ನೀಡಿರುವಂತಹ ಹಕ್ಕನ್ನ ಸರ್ಕಾರ ಕಿತ್ತುಕೊಂಡಿದೆ. ಸಂವಿಧಾನದ ಹಕ್ಕನ್ನ ಸರ್ಕಾರಿ ಆದೇಶ ಕಿತ್ತುಕೊಳ್ಳಲಾಗದು ಅಂತ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದಂತಹ ಪೀಠ ಅಭಿಪ್ರಾಯಪಟ್ಟಿದೆ. ಸದ್ಯ ಕಲಬುರಗಿ ಚಿತ್ತಾಪುರದ ಆರ್ಎಸ್ಎಸ್ ಪಥಸಂಚಲನ ವಿಚಾರವಾಗಿ ಹೈಕೋರ್ಟ್ನ ಕಲಬುರಗಿ ಪೀಠ ಈಗಾಗಲೇ ವಿಚಾರಣೆ ನಡೆಸಿದ್ದು, ಚಿತ್ತಾಪುರದಲ್ಲಿನ ಪರಿಸ್ಥಿತಿ ಪರಿಗಣಿಸಿ ಅಕ್ಟೋಬರ್ 30ರಂದು ವರದಿ ನೀಡುವಂತೆ ಕೋರ್ಟ್ ತಿಳಿಸಿದೆ. ಸರ್ಕಾರ ಸಲ್ಲಿಸಿರುವಂತಹ ವರದಿ ಆಧಾರದಲ್ಲಿ ತೀರ್ಪು ನೀಡಬೇಕಾಗಿದೆ. ಆದರೆ ಈಗ ಸರ್ಕಾರದ ಆದೇಶಕ್ಕೆ ಧಾರವಾಡ ಪೀಠ ಮಧ್ಯಂತರ ತಡೆಯಾಜ್ಞೆ ನೀಡಿರುವುದರಿಂದ ಇದು ಕಲಬುರಗಿ ಪೀಠದ ಆದೇಶದ ಮೇಲೂ ಕೂಡ ಪರಿಣಾಮ ಬೀರುವ ಸಾಧ್ಯತೆ ಕೂಡ ಇದೆ. Bureau report, Republic Kannada.
ಚಿತ್ತಾಪುರದ parade fight ಕಾವು ಹಾಗೆ ಇದೆ. ಶಾಂತಿ ಸಭೆ ಕರೆದಿದ್ದಂತಹ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಅಶಾಂತಿ ಅವತ್ತು ಮೈದೆಳೆದಿತ್ತು. ಸಾಕಷ್ಟು ಗಲಾಟೆ ಕೂಡ ಆಯಿತು. ಇದೆಲ್ಲದರ ನಡುವೆ ಆರ್ಎಸ್ಎಸ್ಗೆ ಕೋರ್ಟ್ ಗುಡ್ ನ್ಯೂಸ್ ಕೊಟ್ಟಿದೆ.
ರಾಜ್ಯ ಮಾತ್ರವಲ್ಲ, ಇಡೀ ದೇಶದ ಚಿತ್ತ ಚಿತ್ತಾಪುರದತ್ತ ಕಡೆ ವಾಲಿದೆ. ಪಥಸಂಚಲನ ಮಾಡಿದ್ರೆ ಚಿತ್ತಾಪುರದಲ್ಲೇ ಮಾಡಬೇಕು ಅಂತ ದಲಿತ ಸಂಘಟನೆಗಳು ಮುಗಿಬಿದ್ದಿವೆ. ಅದು ನವೆಂಬರ್ 2ರಂದೇ. ಇದು ಕಲಬುರಗಿ ಜಿಲ್ಲಾಡಳಿತಕ್ಕೆ ದೊಡ್ಡ ತಲೆನೋವಾಗಿತ್ತು. ಎಲ್ಲ ಸಂಘಟನೆಗಳ ಮುಖಂಡರ ಜೊತೆಗೆ ಶಾಂತಿ ಸಭೆ ಕರೆದಿತ್ತು. ಆದರೆ ಆ ಸಭೆಯಲ್ಲಿ ಶಾಂತಿ ಇರಲಿಲ್ಲ, ಅಶಾಂತಿ ಸೃಷ್ಟಿಯಾಗಿತ್ತು. ಚಿತ್ತಾಪುರದಲ್ಲಿ ಆರ್ಎಸ್ಎಸ್ ಪಥಸಂಚಲನ ಫೈಟ್. ಶಾಂತಿ ಸಭೆಯಲ್ಲಿ ದಲಿತ ವರ್ಸಸ್ ಸಂಘರ್ಷ. ಪಥಸಂಚಲನ ವಿಚಾರಕ್ಕೆ ಕಲಬುರಗಿ ಡಿಸಿ ಆರ್ಎಸ್ಎಸ್ ದಲಿತ ಸಂಘಟನೆಗಳ ಶಾಂತಿ ಸಭೆ ಕರೆದಿದ್ರು. ಒಂದೊಂದೇ ಸಂಘಟನೆಯ ಲಿಖಿತ ಹೇಳಿಕೆ ದಾಖಲಿಸಿಕೊಳ್ತಾ ಇದ್ರು. ಬಳಿಕ ದಲಿತ ಸಂಘಟನೆ ಆರ್ಎಸ್ಎಸ್ ಮುಖಂಡರ ನಡುವೆ ಮಾತಿನ ಮಲ್ಲಯುದ್ಧವೇ ನಡೆದು ಹೋಗಿದೆ. ಇದರಿಂದ ಬೇಸತ್ತು ಡಿಸಿ ತುರುನ್ನಂ ಶಾಂತಿ ಸಭೆಯಿಂದ ಕಾಲ್ಕಿತ್ತಿದ್ದಾರೆ. ನವೆಂಬರ್ 2ರಂದು ಆರ್ಎಸ್ಎಸ್ ಪಥಸಂಚಲನ ಮಾಡಿದ್ರೆ ಲಾಠಿ ಬಿಟ್ಟು ಸಂವಿಧಾನ ಪೀಠಿಕೆ ಹಿಡಿಯಲಿ ಅಂತ Bhim Army, ಜೈ ಭೀಮ್ ಸಂಘಟನೆಗಳು ಆಗ್ರಹಿಸಿದ್ವು. ಇದರಿಂದ ರೊಚ್ಚಿಗೆದ್ದ ಬಿಜೆಪಿ ಮುಖಂಡ ಅಂಬಾರಾಯ್ ಅಷ್ಟಗಿ ಏನ್ ಬೇಕಾದ್ರೂ ಆಗಲಿ, ನಾವು ದಂಡ ಹಿಡಿದೇ ಪಥಸಂಚಲನವನ್ನ ಮಾಡ್ತೀವಿ ಅಂದ್ರು. ಅಷ್ಟಗಿ ಮಾತಿಗೆ ದಲಿತ ಸಂಘಟನೆಗಳು ಕೆಂಡ ಕಾರಿದ್ವು. ಕೂಗಾಟ ಗದ್ದಲ ನಡುವೆ ಶಾಂತಿ ಸಭೆ ಅಶಾಂತಿಯಲ್ಲೇ ಮೊಟಕುಗೊಂಡಿತ್ತು.
ನಾವು ಮತ್ತೆ ಇನ್ನೊಂದ್ಸರಿ ನಾವು DC madam ಅವರಿಗೆ ಹೇಳಿದೆವು, ಮೇಡಮ್ ಅವರೇ ಅವ್ರು RSS ದವ್ರು ಮಾಡ್ತಾರಲ್ಲ ಕಾರ್ಯಕ್ರಮ ಮಾಡ್ಲಿ, ಮಾಡ್ಲಕ್ ನಮ್ಗೆ ಯಾವ್ದು ಅಭ್ಯಂತರ ಇಲ್ಲ.
ರಾಷ್ಟ್ರ ಧ್ವಜ ಮತ್ತು ಸಂವಿಧಾನ ಪೀಠಿಕೆಯನ್ನು ಹಿಡ್ಕೊಂಡು ಅವರು ಪಥಸಂಚಲನ ಕಾರ್ಯಕ್ರಮವನ್ನು ನಡೆಸಲಿ, ಅವರಿಗೂ ಕೂಡ ನಾವು ಸಪೋರ್ಟ್ ಮಾಡ್ತೀವಿ. ಅವಾಗ ಅವ್ರು ಈ ದಿನ ಮಾಡಿದ್ರು ನಾಳೆ ನಾವು ಮಾಡ್ತೀವಿ, ಒಂದಿನ ಬಿಟ್ಟು ಒಂದಿನ ನಾವು ಮಾಡ್ತೀವಿ ಅನ್ನೋಂಥ ಮಾತು ಕೂಡ ನಾವು ಜಿಲ್ಲಾಧಿಕಾರಿಗಳಿಗೆ ಹೇಳಿದೆವು. ಅವಾಗ ಇದೇ ಅಂಬಾರೆ ಅಷ್ಟಿಗೆ ಅಂತ ಹೇಳಿ ಒಬ್ಬ ಬಿಜೆಪಿ ಲೀಡರ್ ಎದ್ದಿ ಹೇಳ್ತಾನ, ಏ ಇಲ್ಲ, ಸಂವಿಧಾನದಲ್ಲಿ ಏನಾದ್ರೂ ಏನು ಹಿಡ್ಕೊಂಡು ನಾವು ಕಾರ್ಯಕ್ರಮವನ್ನು ಮಾಡ್ಬೋದು, ನಾವು ಲಾಠಿ ಹಿಡ್ಕೊಂಡೆ ಪಥ ಸಂಚಲನವನ್ನು ಮಾಡ್ತೀವಿ ಅಂತ ಹೇಳಿದಾಗ ನಾವೆಲ್ಲರೂ ಎದ್ದಿ ಅದಕ್ಕೆ ವಿರೋಧಿಸ್ತೀವಿ ಅಂತ ಹೇಳಿ ಅಂದಾಗ ನಮಗ ಅವರಿಗೆ ಮಾತಿನ ಚಕಮಕಿ.
ಶಾಂತಿ ಕಾಪಾಡ್ತಕ್ಕಂಥವ್ರಿಗೆ, ಶಾಂತಿ ನೆಲೆಸ್ಲಿಕ್ಕೆ ಸಲಹೆ ಸೂಚನೆ ಕೊಡ್ತಕ್ಕಂಥವ್ರಿಗೆ ಪೀಸ್ ಕಮಿಟಿ ಮೀಟಿಂಗ್ ಕರಿಬೇಕು. ಆದ್ರೆ ಜಿಲ್ಲಾಡಳಿತ ಯಾಕೋ ಏನೋ ಎಲ್ಲ ರೌಡಿ ಶೀಟರ್ಗೆ ಪೀಸ್ ಕಮಿಟಿ ಮೀಟಿಂಗ್ ಕರ್ದಾರ. ಜೈಲಿಗೆ ಹೋಗಿ ಬಂದವರೇ ಪೀಸ್ ಕಮಿಟಿ ಮೀಟಿಂಗ್ದಾಗ ಕುಂತಾರ. ನ್ಯಾಯಾಲಯ ಮತ್ತು ಜಿಲ್ಲಾಡಳಿತ ಏನ್ ಹೇಳ್ತದೋ ಅದು ಕೇಳ್ತೀವಿ ಅಂತ ಹೇಳಿ ಸಂಘದವ್ರು ನಾವು ಹೇಳಿದಾಗ, ಇಲ್ಲ ನೀವು ಹಿಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅಂತ ಹೇಳಿ ನಮ್ಮ ಮೇಲೆ ಉದ್ದೇಶಪೂರ್ವಕವಾಗಿ ನಮಗ ನಿರ್ದೇಶನ ಕೊಡ್ಲಿಕ್ಕೆ ಬಂದ್ರು ಕೆಲವರು.
ಶಾಂತಿ ಸಭೆಯಲ್ಲಿ ಸಂಘಟನೆ ಮುಖಂಡರ ಲಿಖಿತ ಹೇಳಿಕೆ ಪಡೆದಿರುವಂತಹ ಜಿಲ್ಲಾಧಿಕಾರಿ ಅಕ್ಟೋಬರ್ 30ರಂದು ಹೈಕೋರ್ಟ್ಗೆ ಲಿಖಿತ ವರದಿಯಲ್ಲಿ ಸಲ್ಲಿಸಲಿದ್ದಾರೆ. ರಾಜ್ಯ ಸರ್ಕಾರದ ಆದೇಶಕ್ಕೆ ಹೈಕೋರ್ಟ್ ತಡೆ. ಆರ್ಎಸ್ಎಸ್ ಟಾರ್ಗೆಟ್ ಆಗಿದ್ದಂತೆ ಕಾಣಿಸುತ್ತಿದೆ ಎಂದ ಜಡ್ಜ್. ಸರ್ಕಾರಿ ಜಾಗಗಳಲ್ಲಿ ಖಾಸಗಿ ಸಂಘಟನೆಗಳು ಯಾವುದೇ ಕಾರ್ಯಕ್ರಮಗಳಿಗೆ ಅನುಮತಿಯನ್ನ ಪಡಿಬೇಕು ಅಂತ ಸರ್ಕಾರ ನಿಯಮ ಮಾಡಿದೆ. ಅದನ್ನ ಪ್ರಶ್ನೆ ಮಾಡಿ ಧಾರವಾಡ ಹೈಕೋರ್ಟ್ ಪೀಠದಲ್ಲಿ ಕೇಸ್ ಸಲ್ಲಿಕೆಯಾಗಿದ್ದು ನ್ಯಾಯಾಲಯ ತಡೆಯಾಜ್ಞೆ ನೀಡಿದೆ. ಸರ್ಕಾರದ ಆದೇಶಕ್ಕೆ ಧಾರವಾಡ ಹೈಕೋರ್ಟ್ ಪೀಠ ತಡೆಯಾಜ್ಞೆ ನೀಡಿದ್ದು ಇದು ಸರ್ಕಾರಕ್ಕೆ ಭಾರಿ ಹಿನ್ನಡೆಯಾಗಿದೆ. ಹೈಕೋರ್ಟ್ ಹೇಳಿದ್ದೇನು? ಸಾರ್ವಜನಿಕ ಸ್ಥಳಗಳಲ್ಲಿ 10 ಜನ ಸೇರಿದರೆ ಅಪರಾಧವೆಂದು ಸರ್ಕಾರ ಹೇಳಿದೆ. ರಸ್ತೆ, ಪಾರ್ಕ್, ಮೈದಾನ ಪ್ರವೇಶಕ್ಕೆ ನಿರ್ಬಂಧ ವಿಧಿಸಿದ್ದಾರೆ. ಪೊಲೀಸ್ ಕಾಯ್ದೆ ಅಧಿಕಾರವನ್ನು ಸರ್ಕಾರ ಚಲಾಯಿಸಿದೆ. ಸಂವಿಧಾನದ ವಿಧಿ 19 ಸಬ್ ಕ್ಲಾಸ್ 1 AB ನೀಡಿರುವಂತಹ ಹಕ್ಕನ್ನ ಸರ್ಕಾರ ಕಿತ್ತುಕೊಂಡಿದೆ. ಸಂವಿಧಾನದ ಹಕ್ಕನ್ನ ಸರ್ಕಾರಿ ಆದೇಶ ಕಿತ್ತುಕೊಳ್ಳಲಾಗದು ಅಂತ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದಂತಹ ಪೀಠ ಅಭಿಪ್ರಾಯಪಟ್ಟಿದೆ. ಸದ್ಯ ಕಲಬುರಗಿ ಚಿತ್ತಾಪುರದ ಆರ್ಎಸ್ಎಸ್ ಪಥಸಂಚಲನ ವಿಚಾರವಾಗಿ ಹೈಕೋರ್ಟ್ನ ಕಲಬುರಗಿ ಪೀಠ ಈಗಾಗಲೇ ವಿಚಾರಣೆ ನಡೆಸಿದ್ದು, ಚಿತ್ತಾಪುರದಲ್ಲಿನ ಪರಿಸ್ಥಿತಿ ಪರಿಗಣಿಸಿ ಅಕ್ಟೋಬರ್ 30ರಂದು ವರದಿ ನೀಡುವಂತೆ ಕೋರ್ಟ್ ತಿಳಿಸಿದೆ. ಸರ್ಕಾರ ಸಲ್ಲಿಸಿರುವಂತಹ ವರದಿ ಆಧಾರದಲ್ಲಿ ತೀರ್ಪು ನೀಡಬೇಕಾಗಿದೆ. ಆದರೆ ಈಗ ಸರ್ಕಾರದ ಆದೇಶಕ್ಕೆ ಧಾರವಾಡ ಪೀಠ ಮಧ್ಯಂತರ ತಡೆಯಾಜ್ಞೆ ನೀಡಿರುವುದರಿಂದ ಇದು ಕಲಬುರಗಿ ಪೀಠದ ಆದೇಶದ ಮೇಲೂ ಕೂಡ ಪರಿಣಾಮ ಬೀರುವ ಸಾಧ್ಯತೆ ಕೂಡ ಇದೆ.
ಚಿತ್ತಾಪುರದ ಪರೇಡ್ ಫೈಟ್ ಕಾವು ಹಾಗೆ ಇದೆ. ಶಾಂತಿ ಸಭೆ ಕರೆದಿದ್ದಂತಹ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಅಶಾಂತಿ ಅವತ್ತು ಮೈದೆಳೆದಿತ್ತು. ಸಾಕಷ್ಟು ಗಲಾಟೆ ಕೂಡ ಆಯಿತು. ಇದೆಲ್ಲದರ ನಡುವೆ ಆರ್ಎಸ್ಎಸ್ಗೆ ಕೋರ್ಟ್ ಗುಡ್ ನ್ಯೂಸ್ ಕೊಟ್ಟಿದೆ.
ರಾಜ್ಯ ಮಾತ್ರವಲ್ಲ, ಇಡೀ ದೇಶದ ಚಿತ್ತ ಚಿತ್ತಾಪುರದತ್ತ ಕಡೆ ವಾಲಿದೆ. ಪಥಸಂಚಲನ.